ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಈ ಒಂದು ಕ್ರೋಧಿನಾಮ ಸಂವತ್ಸರ 2024ರಲ್ಲಿ ಯುಗಾದಿ ಹಬ್ಬ ಏಪ್ರಿಲ್ 9ರಂದು ಮಂಗಳವಾರದ ದಿನ ನಡೆಯಲಿದೆ. ಇನ್ನು ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಎಂದು ಎರಡು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಚಂದ್ರನ ಚಲನೆಯನ್ನು ಅನುಸರಿಸುವವರು ಚಾಂದ್ರಮಾನ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಸೌರಮಾನ ಯುಗಾದಿ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಇನ್ನು ದಕ್ಷಿಣ ಭಾರತೀಯರು ಚಂದ್ರಮಾನವನ್ನು ಆಚರಣೆ ಮಾಡ್ತಾರೆ. ಇದು ನಮ್ಮ ಒಂದು ಹಿಂದೂ ಪಂಚಾಂಗ ಪ್ರಕಾರ ಈ ಒಂದು ಹಬ್ಬವನ್ನು ಪ್ರತಿಯೊಬ್ಬರು ಸಹ ಇದನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಇದರಲ್ಲಿ ಬಡವ ಬಲ್ಲಿದ ಭೇದ ಭಾವ ಯಾವುದು ಇರೋದಿಲ್ಲ. ಎಲ್ಲರೂ ಸಹ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ತಮ್ಮ ತಮ್ಮ ಮನೆಯ ಪದ್ಧತಿ ಪ್ರಕಾರ ಪೂಜಾ ಪುನಸ್ಕಾರವನ್ನು ಮಾಡಿಕೊಂಡು ಸಡಗರದಿಂದ ಆಚರಣೆ ಮಾಡುವಂತಹ ಹಬ್ಬ ಈ ಒಂದು ಯುಗಾದಿ ಹಬ್ಬ. ನಮಗೆ ಹೊಸ ವರ್ಷವನ್ನು ನೀಡುವಂತಹ ಹಬ್ಬ ಈ ಒಂದು ಯುಗಾದಿ ಹಬ್ಬ ಅಂತ ಹೇಳ್ಬೋದು. ಇನ್ನು ಈ ಒಂದು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾವಣೆ ಆಗ್ತಾ ಇರ್ತದೆ. ಪ್ರಕೃತಿಯಲ್ಲಿ ನಾವು ಬದಲಾವಣೆ ಕಾಣ್ಬೋದು. ಈ ಒಂದು ಗಿಡ ಮರಗಳಲ್ಲಿ ತಮ್ಮದೇ ಆದಂತಹ ಒಂದು ಹೊಸ ಚಿಗುರುಗಳನ್ನ ಅದು ಮೂಡಿಕೊಳ್ತದೆ. ಹೊಸದಾಗಿ ಪೂರ್ಣ ಎಲೆಗಳಿಂದ ತುಂಬಿಕೊಳ್ಳುತ್ತದೆ. ಹೊಸ ಹೊಸ ಕಾಯಿ, ಹೊಸ ಹೊಸ ಹೂವುಗಳಿಂದ ಅಲಂಕೃತವಾಗಿರ್ತದೆ. ಆ ಒಂದು ಸೊಬಗು ನೋಡ್ಲಿಕ್ಕೆ ರಮಣೀಯವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಏಪ್ರಿಲ್ 9 ಮಂಗಳವಾರ ದಿನ, ಅಂದ್ರೆ ಅದು ದಿನಾಂಕ 8 ಸೋಮವಾರ ದಿನ 11:50ಕ್ಕೆ ಪ್ರಾರಂಭವಾಗಿ ಮಂಗಳವಾರ ದಿನಾಂಕ 9ರಂದು 8:30ಕ್ಕೆ ಮುಕ್ತಾಯವಾಗ್ತದೆ ಈ ಒಂದು ಸಮಯ ಅಂತ ಹೇಳಿ ಹೇಳ್ಬೋದು. ಹಾಗೆ ಯುಗಾದಿ ಹಬ್ಬದ ಮಹತ್ವವನ್ನು ಚಿಕ್ಕದಾಗಿ ನಾನು ತಿಳಿಸ್ಕೊಳ್ತೇನೆ. ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾಗಿ ಹೆಚ್ಚು ಮಹತ್ವವನ್ನು ಹೊಂದಿರುವಂತಹ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಪ್ರಪಂಚದ ಸೃಷ್ಟಿಕರ್ತನಾದಂತಹ ದೇವರು ಅಂದ್ರೆ ಬ್ರಹ್ಮದೇವರು ಈ ದಿನ ವಿಶ್ವವನ್ನು ಸೃಷ್ಟಿಸಿದನು ಅಂತೇಳಿ ಹೇಳುತ್ತದೆ. ಹಾಗಾಗಿ ಈ ಒಂದು ಯುಗಾದಿ ಎಂಬ ಪದವು ಈ ಎರಡು ಪದಗಳ ಸಂಗಮವಾಗಿದೆ ಅಂತ ಕೂಡ ಹೇಳ್ಬೋದು. ಯುಗ ಎಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ. ಹಾಗಾಗಿ ನಮ್ಮ ಹಿಂದೂ ಸನಾತನ ಪ್ರಕಾರ ನಾವು ಹೊಸ ವರ್ಷ, ಈ ಒಂದು ಯುಗಾದಿ ಹಬ್ಬವನ್ನು ನಾವು ಹೊಸ ವರ್ಷ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಇನ್ನು ಈ ಒಂದು ಯುಗಾದಿ ಹಬ್ಬದಲ್ಲಿ ವಿಶೇಷವಾಗಿ ನಾವು ನೈವೇದ್ಯನ ಇರ್ತೇವೆ, ಬೇವು ಮತ್ತು ಬೆಲ್ಲ ಅಲ್ವಾ? ಖಂಡಿತ ಈ ಒಂದು ಬೇವು ಬೆಲ್ಲ ಏನ್ ಸೂಚನೆ ತೋರ್ತದೆ ಅಂತಂದ್ರೆ, ನಮ್ಮ ಜೀವನದಲ್ಲಿಯೂ ಸಹ ಸುಖ ದುಃಖ ಯಾವುದೇ ಏನೇ ಇದ್ರೂ ಕೂಡ ಅದು ಕೂಡ ಒಂದು ಬೇವು ಕಹಿನ ಸೂಚಿಸ್ತದೆ, ಬೆಲ್ಲ ಸಿಹಿನ ಸೂಚಿಸ್ತದೆ. ಅದೇ ರೀತಿಯಾಗಿ ಜೀವನದಲ್ಲಿ ಸುಖ ಬೆಲ್ಲ ಆಗಿರ್ತದೆ, ಕಷ್ಟ ನೋವು ಅನ್ನೋದು ಕಹಿಯಾಗಿರ್ತದೆ. ಆದರೆ ಅವೆರಡರ ಮಿಶ್ರಣ ಕೂಡ ಮಾಡಿದ್ರೆ ನಮ್ಮ ಜೀವನ ಮುಂದುವರ್ತದೆ. ಹಾಗಾಗಿ ಈ ಒಂದು ಬೇವು ಬೆಲ್ಲವನ್ನು ನಾವು ನೈವೇದ್ಯವಾಗಿ ಇಟ್ಟು ನಮ್ಮ ಪೂರ್ಣ ಒಂದು ಒಂದು ಸಂವತ್ಸರ ಆರಾಮದಾಯಕವಾಗಿ ಸಂತೋಷವಾಗಿ ಇರಲಿ ಅಂತ ಹೇಳಿ ನಾವು ಬೇಡ್ಕೊಳ್ತೇವೆ. ಇನ್ನು ಈ ಒಂದು ಯುಗಾದಿ ಹಬ್ಬವನ್ನ ದೇಶದಾದ್ಯಂತ ಆಚರಣೆ ಮಾಡ್ತಾರೆ. ಖಂಡಿತ ತುಂಬಾ ಸಂತೋಷ ಸಡಗರದಿಂದ ಮಾಡ್ತಾರೆ. ಇನ್ನು ಹಲವಾರು ಪ್ರಾಂತ್ಯಗಳಲ್ಲಿ ಹಲವಾರು ನಾಮಗಳಿಂದ ಈ ಒಂದು ಹಬ್ಬದ ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಹಲವಾರು ಪ್ರಾಂತ್ಯಗಳಲ್ಲಿ ವಿವಿಧ ಬಗೆಯ ಹೆಸರುಗಳಿಂದ ಕರೀತಾರೆ. ಆ ಒಂದು ಕೆಲವೊಂದು ನಾಮಗಳು, ಕೆಲವೊಂದು ಹೆಸರುಗಳನ್ನು ನಾನು ತಿಳಿಸ್ತೇನೆ. ಪಂಜಾಬ್ನಲ್ಲಿ ಬೈಸಾಖಿ ಅಂತ ಕರೀತಾರೆ, ತಮಿಳುನಾಡಲ್ಲಿ ಪುತಾಂಡು ಅಂತ ಕರೀತಾರೆ, ಹಾಗೆ ಕೇರಳದಲ್ಲಿ ವಿಷು ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಕರೀತಾರೆ, ಇನ್ನು ಗುಜರಾತ್ನಲ್ಲಿ ಬೆಸ್ತು ವಾರಸ್ ಅಂತ ಕರೀತಾರೆ. ಈ ರೀತಿಯಾಗಿ ಚಿಕ್ಕದಾಗಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಈ ಒಂದು ದ್ವಾದಶ ರಾಶಿ ಫಲಗಳಲ್ಲಿ ಕನ್ಯಾ ರಾಶಿ ಯಾವ ರೀತಿಯಾಗಿದೆ, ಈ ಒಂದು ಸಂವತ್ಸರದಲ್ಲಿ ನಮಗೆ ಯಾವ ರೀತಿಯಾಗಿ ನಮಗೆ ಫಲ ಕೊಡಲಿದೆ, ಆದಾಯ ವ್ಯಯ, ಆರೋಗ್ಯ ಅನಾರೋಗ್ಯ, ಸುಖ ದುಃಖ ಇದ್ರ ಬಗ್ಗೆ ನೋಡೋಣ. ಖಂಡಿತ ಕನ್ಯಾ ರಾಶಿಗೆ ಅಧಿಪತಿ ಬುಧ ಆಗಿರ್ತಾನೆ. ಇನ್ನು ಚಿತ್ತ, ಉತ್ತರ ಮತ್ತು ಹಸ್ತ. ಉತ್ತರ 2, 3, 4 ಪದ, ಹಸ್ತ ಚಿತ್ತ 1, 2 ಪಾದ. ಈ ರೀತಿಯಾಗಿ ಇರುವಂತಹ ನಕ್ಷತ್ರದವರು ಈ ಒಂದು ಕನ್ಯಾ ರಾಶಿಗೆ ಸೇರಿರ್ತಾರೆ ಅಂತ ಹೇಳ್ಬೋದು. ಇನ್ನು ಆದಾಯ 5 ಇದ್ರೆ ಖರ್ಚು ಕೂಡ 5 ಇದೆ. ರಾಜಪೂಜೆ 5 ಇದ್ರೆ ರಾಜ ಅವಮಾನ 2 ಇದೆ, ಆರೋಗ್ಯ 6 ಇದ್ರೆ ಅನಾರೋಗ್ಯ 3, ಸುಖ 1 ಮತ್ತು ದುಃಖ 1, ಈ ರೀತಿಯಾಗಿದೆ. ಇದರಲ್ಲಿ ಮೇನ್ ಆಗಿ ನಾವು ನೋಡೋದು ಯಾವುದು? ಆದಾಯ ಖರ್ಚು ಅಲ್ವಾ? ಖಂಡಿತ ಆದಾಯ ಮತ್ತೆ ಖರ್ಚು ಎರಡು ಕೂಡ ಬ್ಯಾಲೆನ್ಸ್ ಆಗಿದೆ ಇವರಿಗೆ, ಈ ರಾಶಿಯವರಿಗೆ. ಈ ರಾಶಿಯವರಿಗೆ ಗ್ರಹಗಳ ಸಂಚಾರ ಅನುಕೂಲಕರವಾಗಿದೆ. ಇವರ ಇಚ್ಛೆಯಂತೆ ವ್ಯಾಪಾರ ಯಶಸ್ಸು ಕೂಡ ಪಡೆಯಬಹುದಾಗಿದೆ ಇವರು. ಹಾಗೆ ಕುಟುಂಬದಲ್ಲಿ ಸಂಬಂಧಿಕರೊಂದಿಗೆ ಉತ್ತಮವಾದಂತಹ ಸಂಬಂಧ ಕೂಡ ಇರ್ತದೆ. ಇವರಿಗೆ ಆದಾಯ ಮತ್ತು ವೆಚ್ಚ ಎರಡೂ ಸಮವಾಗಿರ್ತದೆ. ಇವರು ಐಷಾರಾಮಿ ವಸ್ತುಗಳು ಮತ್ತು ವಾಹನ ಖರೀದಿಯ ಬಗ್ಗೆ ವಿಚಾರಣೆ ಮಾಡ್ತಿರ್ತಾರೆ. ಈ ರಾಶಿಯವರು ತಮ್ಮ ಒಂದು ದೀರ್ಘಾವಧಿಯ ಈಡೇರದ ಆಸೆಗಳು ಕೂಡ ಈ ವರ್ಷ ಅವರಿಗೆ ಪೂರೈಕೆ ಆಗ್ತದೆ ಅಂತೇಳಿ ತಿಳಿಸಲಾಗಿದೆ. ಹಾಗೆ ಆಗಾಗ ಶುಭ ಕಾರ್ಯಗಳು ಕೂಡ ನಡೆಯುತ್ತದೆ. ಇನ್ನು ಕುಟುಂಬದಲ್ಲಿ ಹಾಗೆ ನಿಮ್ಮ ಒಂದು ಪಾಲ್ಗೊಳ್ಳುವಿಕೆಯಿಂದ ಅವರಿಗೆ ತುಂಬಾ ಒಳ್ಳೆಯ ಖುಷಿ ಸಂತೋಷ ಆಗ್ತದೆ. ಹಾಗೆ ಪಾಲ್ಗೊಳ್ಳುವಿಕೆಯಿಂದ ಅವರಿಗೆ ಒಳ್ಳೆಯ ಕೆಲಸ ಮತ್ತು ಸಂತೋಷ ಅಂತೂ ಕಟ್ಟಿಟ್ಟು ಬುತ್ತಿಯಾಗಿರ್ತದೆ ಅವರಿಗೆ ಈ ರಾಶಿಗೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇವರ ಕೆಲಸ ಕೂಡ ಆಗ್ತಾ ಇರ್ತದೆ ಆ ಒಂದು ಕುಟುಂಬದಲ್ಲಿ. ಇನ್ನು ಕುಟುಂಬ ಜೀವನದಲ್ಲಿ ಬಹಳ ಸಂಗಾತಿಯೊಡನೆ ಕೆಲವೊಂದು ಬಾರಿ ವಾದ ವಿವಾದ ಕೂಡ ನಡೆಯುತ್ತದೆ. ಅದನ್ನು ತಕ್ಷಣವೇ ಬಗೆಹರಿಸಿಕೊಳ್ಳುತ್ತೀರಿ. ಇನ್ನು ಹೊಸ ಉದ್ಯಮ ಪ್ರಾರಂಭದಲ್ಲಿ ಅಡೆತಡೆಗಳು ಕೂಡ ಉಂಟಾಗಬಹುದು. ಅದನ್ನು ಕೂಡ ನೀವು ಎದುರಿಸ್ತೀರಾ ಅಂತ ಹೇಳಿ ಹೇಳ್ಬೋದು. ಇನ್ನು ನೀವು ಮಾಡುವಂತಹ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ಬಾರಿ ಶಕುನಗಳು ಉಂಟಾಗುತ್ತದೆ. ಅದನ್ನು ನಿರ್ಲಕ್ಷಿಸಿ ಧೈರ್ಯದಿಂದ ಮುಂದುವರಬೇಕಾಗ್ತದೆ. ಇನ್ನು ನಿರುದ್ಯೋಗಿಗಳಿಗೆ ಅವರು ಬಯಸಿದಂತೆ ಉದ್ಯೋಗಗಳು ದೊರಕುವುದಿಲ್ಲ.
ಆದರೆ ಏನೇ ಆದರೂ ಒಳ್ಳೆಯದಕ್ಕೆ ಎನ್ನುವ ಹಾಗೆ ನಾವು ಮುಂದುವರಿಬೇಕು. ಇದಂತೂ ಖಂಡಿತ ವೀಕ್ಷಕರೇ. ಯಾವುದೇ ಸಮಯವಾಗಲಿ ಏನೇ ಆಗಲಿ, ಯಾವುದೋ ಒಂದು 10 ಮಿನಿಟ್ಸ್ ನಾವು ಮುಂಚೆ ಹೋಗ್ಬೇಕಾಗಿರುತ್ತೆ. ಆದರೆ ಯಾವುದೋ ಒಂದು ಕಾರಣದಿಂದ ನಾವು ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಯಾಕೆ ಲೇಟ್ ಆಗಿದೆ ಅನ್ನೋಕ್ಕಿಂತ ಅಲ್ಲಿ ನಮಗೆ ಏನಾದರೂ ಒಂದು ಮುಂದೆ ಕಾದಿದ್ರೆ ನಮಗೆ ಆ ಒಂದು ಭಗವಂತನ ಇಚ್ಛೆ ಅಂದರೆ ನಮಗೆ ಸ್ವಲ್ಪ ಲೇಟ್ ಆಗಿರ್ತದೆ. ಇಲ್ಲಪ್ಪ ನಾವು ಮುಂಚೆನೇ ಹೋಗ್ಬೇಕು ಅಂದರೆ ಆ ಒಂದು ಗಂಡಾಂತರದಿಂದ ನಾವು ಮುಂದೆ ಪಾಸಾಗ್ಬಿಟ್ಟಿರ್ತೀವಿ. ಹೀಗಿರ್ತದೆ. ಅದಕ್ಕೋಸ್ಕರ ಏನೇ ಆದರೂ ನಮಗೆ ಒಳ್ಳೇದಕ್ಕೆ ಆಗುತ್ತೆ ಅನ್ನುವಂತಹ ಒಂದು ನಾವು ಮನೋಭಾವನೆ ಇಟ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಉದ್ಯೋಗಿಗಳಿಗೆ ಏಕಾಗ್ರತೆ ಮುಖ್ಯ ಆಗಿರ್ತದೆ. ಅವರು ಅಧಿಕಾರಿಗಳ ವರ್ತನೆ ಬಗ್ಗೆ ಅವರು ಸ್ವಲ್ಪ ಗಮನ ಇರಿಸಬೇಕಾಗ್ತದೆ. ವಿದ್ಯಾರ್ಥಿಗಳು ತಮ್ಮ ಒಂದು ಶಿಕ್ಷಣದಲ್ಲಿ ಹೆಚ್ಚು ಒತ್ತಡಕ್ಕೆ ಸಿಲುಕಿಕೊಳ್ಳುತ್ತಾರೆ. ಅಂದರೆ ಸ್ವಲ್ಪ ಸ್ಟ್ರೆಸ್ ಇರ್ತದೆ. ಓದುವಂತಹ ಒಂದು ಜವಾಬ್ದಾರಿ, ಒಳ್ಳೆ ಅಂಕ ಪಡಿಬೇಕು ಅನ್ನುವಂತಹ ಜವಾಬ್ದಾರಿ ಕೂಡ ಇರ್ತದಲ್ಲ, ಹಾಗಾಗಿ ಸ್ಟ್ರೆಸ್ ಇರ್ತದೆ. ವ್ಯಾಪಾರಸ್ಥರಿಗೆ ತಮ್ಮ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಉತ್ತೇಜನ ಕೂಡ ಸಿಗುತ್ತದೆ, ಒಳ್ಳೆಯ ಫಲ ದೊರಕಲಿದೆ. ಹಾಗೆ ಹೊಸ ಹೊಸ ಹೂಡಿಕೆಗಳಿಗೆ ಸಮಯ ಚೆನ್ನಾಗಿದೆ ಇವರಿಗೆ. ಇನ್ನು ತೆರಿಗೆ ಪಾವತಿಯಲ್ಲಿ ಅಲಕ್ಷ್ಯ ಮಾಡಬೇಡಿ. ಕೃಷಿ ಮತ್ತು ತೋಟಗಾರಿಕೆ ಕ್ಷೇತ್ರದಲ್ಲಿ ಅವರಿಗೆ ಸಾಮಾನ್ಯ ಇಳುವರಿ ಉತ್ತಮವಾಗಿರ್ತದೆ ಅಂತ ಹೇಳ್ಬೋದು. ಆದರೆ ಬೆಂಬಲ ಬೆಲೆ ತೃಪ್ತಿಕರವಾಗಿರುವುದಿಲ್ಲ. ಹಾಗೆ ಬಿಲ್ಡರ್ಸ್ಗಳಿಗೆ ಆದಾಯ ಉತ್ತಮವಾಗಿರ್ತದೆ ಅಂತ ಹೇಳಿ ಹೇಳ್ಬಹುದಾಗಿದೆ. ಇನ್ನು ಈ ರಾಶಿಯವರು ದೇವಸ್ಥಾನಗಳಿಗೆ ಆಗಾಗ ಭೇಟಿ ಮಾಡ್ತಾ ಇದ್ರೆ ತುಂಬಾ ಒಳ್ಳೆಯದು, ತುಂಬಾ ಅನುಕೂಲ. ದೇವಸ್ಥಾನಕ್ಕೆ ಆಗಾಗ ಹೋಗಿ ದೇವರ ದರ್ಶನ ಪಡೆದುಕೊಂಡು ಬಂದ್ರೆ ತುಂಬಾ ಅನುಕೂಲ ಆಗ್ತದೆ ಇವರಿಗೆ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ, ಎಂಥದ್ದೇ ಇರಲಿ, ಎಂಥ ಶ್ರೀಮಂತ ಇರಲಿ, ಎಂಥ ಬಡವ ಇರಲಿ, ಸಮಸ್ಯೆಗಳು ಬಂದೇ ಬರ್ತದೆ, ಇಲ್ಲ ಅನ್ನೋದಿಲ್ಲ. ಎಂಥದ್ದೇ ಸಮಸ್ಯೆ ಬಂದರೂ ಅದಕ್ಕೆ ನಾನು ಪರಿಹಾರ ಸೂಚಿಸ್ತೇನೆ. ಇನ್ನು ಈ ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಈ ಒಂದು ಸಂವತ್ಸರದಲ್ಲಿ ಶ್ರೀ ಕನಕದುರ್ಗವನ್ನ ಪಠಣೆ ಮಾಡಬೇಕು. ಇಲ್ಲವಾದ್ರೆ ಶಿವನ ಆರಾಧನೆ ಮಾಡಿ, ಖಂಡಿತ ತುಂಬಾ ಅನುಕೂಲ ಆಗ್ತದೆ. ಶ್ರೀ ಕನಕದುರ್ಗ ಪಠಣೆ ಮಾಡಿ ತುಂಬಾ ಅತ್ಯದ್ಭುತ ಫಲವನ್ನು ಪಡಿತೀರ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.